ಇದೆ. ರನ್ಯಾ ರಾವ್ ಪ್ರಿಯಕ ತರುಣ್ ರಾಜ್ ಜೈಲಿನಲ್ಲಿ ಬಿಂದಾಸ್ ಆಗಿದ್ದಾನೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಜೈಲು ಸೇರಿದ್ದ ತರುಣ್ ಮೊಬೈಲ್ ಜೊತೆಗೆ ಸೆಲ್ನಲ್ಲಿ ಟಿವಿ ವ್ಯವಸ್ಥೆ ಕೂಡ ಮಾಡಲಾಗಿದೆ. ವಿಕೃತಕಾಮಿ ಉಮೇಶ್ ರೆಡ್ಡಿಗೂ ಕೂಡ ರಾಜ್ಯಾತೀತ ಟ್ರೀಟ್ಮೆಂಟ್ ಇಲ್ಲಿ ಸಿಗ್ತಾ ಇದೆ. ಉಮೇಶ್ ರೆಡ್ಡಿ ಕೈಯಲ್ಲಿ 2 ಆಂಡ್ರಾಯ್ಡ್ ಮೊಬೈಲ್ಗಳು ಇದೆಯಂತೆ. ಉಮೇಶ್ ರೆಡ್ಡಿ ಕೊಠಡಿಯಲ್ಲಿ ಟಿವಿ ಸೌಲಭ್ಯ ಇದೆ. ಬೇಕಾದ ಅಡುಗೆಯನ್ನ ಮಾಡಿಕೊಳ್ಳುವಂತ ವ್ಯವಸ್ಥೆ ಕೂಡ ಮಾಡಲಾಗಿದೆ. ರಾಜ್ಯಾತೀತಕ್ಕೆ ಜೈಲಿನ ಅಧಿಕಾರಿಗಳಿಂದಲೇ ಏನಾದ್ರೂ ಸಾಥ್ ಸಿಗ್ತಾ ಇದೆಯಾ? ಇಲ್ಲಿ ದುಡ್ಡು ಕೊಟ್ರೆ ಎಲ್ಲಾ ಜೈಲಧಿಕಾರಿಗಳು ಬಂದು ಸಾಥ್ ಕೊಡ್ತಾರೆ, ನಿಮ್ಗೆ ಏನೇನ್ ಬೇಕೋ ಎಲ್ಲವೂ ಕೂಡ ಇಲ್ಲಿ ಕೊಟ್ಟು ಬಿಡ್ತಾರೆ ಅನ್ನುವಂಥದ್ದು ಈ ಹಿಂದೆಯೂ ಕೂಡ ನಾವು ಕೇಳ್ಪಟ್ಟಿದ್ವಿ. ಅದರಲ್ಲೂ ಕೂಡ ಉಮೇಶ್ ರೆಡ್ಡಿ ಅಂತಂದ್ರೆ ಉಮೇಶ್ ರೆಡ್ಡಿ ವಿಚಾರದಲ್ಲಿ ಸಾಲು ಸಾಲು ಆರೋಪಗಳು, ಅದೆಷ್ಟೋ ಸೀರಿಯಲ್ ರೇಪಿಸ್ಟ್ ಅಂತಾನೆ ಫೇಮಸ್ ಈತ. ಯಾರು? ಉಮೇಶ್ ರೆಡ್ಡಿ. ಇಂತಹ ಒಂದು ಕೈದಿಗೆ, ಇಂತಹ ಅಪರಾಧಿಗೆ ನಿಜವಾಗ್ಲೂ ಈ ತರ ಜೀವನ ಇವನು ಮಾಡ್ತಾ ಇದ್ದಾನೆ ಅಂತಂದ್ರೆ ಮತ್ತೆ ಎಲ್ಲಿದೆ ಕಾನೂನು? ನಿಜವಾಗ್ಲೂ ಕೂಡ Parappana Agrahara ಜೈಲಿನಲ್ಲಿ ಕಾನೂನು ಇದೆಯಾ ಅಥವಾ ಸತ್ತು ಹೋಗ್ಬಿಟ್ಟಿದ್ಯಾ ಅನ್ನೋ ಪ್ರಶ್ನೆ ಮೂಡುತ್ತೆ ಇಲ್ಲಿ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಜೈಲು ಸೇರಿದಂತಹ ತರುಣ್ ಅಂದ್ರೆ ರನ್ಯಾರಾವ್ ಕೇಸಲ್ಲೇ ಇರ್ಬೋದು, ಆತನ ಗೆಳೆಯ, ತದನಂತರ ವಿಕೃತ ಕಾಮಿ ಅಂತೇಳಿ ಫೇಮಸ್ ಆಗಿರುವಂತದ್ದು, ಅದರಲ್ಲೂ ಸೀರಿಯಲ್ ರೇಪಿಸ್ಟ್ ಅಂತಾನೆ ಫೇಮಸ್ ಆಗಿದ್ದಂತ ಕುಖ್ಯಾತಿಯನ್ನ ಪಡೆದಿದ್ದಂತಹ ಉಮೇಶ್ ರೆಡ್ಡಿ ಕೂಡ ಇದೀಗ ಎರಡೆರಡು ಮೊಬೈಲ್ಗಳನ್ನ ಇಟ್ಕೊಂಡು ಆರಾಮಾಗಿದ್ದಾನೆ. ಎರಡೆರಡು ಮೊಬೈಲು, ಒಳ್ಳೆ ರೂಮು, ಅಲ್ಲೇ ಟಿವಿ ಎಲ್ಲವೂ ಇದೆ, ಎಲ್ಲಾ ಸೌಲಭ್ಯ ಇದೆ. ಅದರ ಜೊತೆಗೆ ಅವ್ರಿಗೆ ಏನು ಊಟ ಬೇಕಲ್ಲ ಎಲ್ಲವೂ ಕೂಡ ಅಲ್ಲೇ ಅಡುಗೆ ಮಾಡ್ಕೊಂಡು ತಿನ್ಬೋದಂತೆ. ಹಾಗಾಗಿ ಖಂಡಿತವಾಗಿಯೂ ಕೂಡ ಇಲ್ಲಿ ಜೈಲಿನ ಅಧಿಕಾರಿಗಳಿಂದ ಸಾಥ್ ಸಿಗ್ತಾ ಇದೆಯೋ ಇಲ್ವೋ ಅಂತ ಪ್ರಶ್ನೆ ಬರೋದಿಲ್ಲ. ಖಂಡಿತವಾಗಿಯೂ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಜೈಲ್ ಅಧಿಕಾರಿಗಳೇ ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಕಾರಣ ಅವರಿಗೂ ಕೂಡ ದುಡ್ಡು ಕೊಡ್ತಾ ಇರ್ಬೋದು ಅಥವಾ ಬೇರೆ ಏನೋ ಸೌಲಭ್ಯ ಅವ್ರಿಗೂ ಕೂಡ ಅದ್ರ ಬದಲಾಗಿ ಹೋಗ್ತಾ ಇರುತ್ತೆ. ಹಾಗಾಗಿ ಇವರು ಕೂಡ ಜೈಲ್ ಅಧಿಕಾರಿಗಳು ಕೂಡ ಈ ಒಂದು ವಿಚಾರದಲ್ಲಿ ಸೇರಿರ್ತಾರೆ. ಖಂಡಿತ ಅದೊಂದು ಸುಳ್ಳಲ್ಲ. ಅದರಲ್ಲೂ ಉಮೇಶ್ ರೆಡ್ಡಿಗೆ 5 ಸ್ಟಾರ್ ಸೌಲಭ್ಯ ಕೊಡ್ತಾ ಇದ್ದಾರೆ ಅಂತಂದ್ರೆ ಮತ್ತೆ ಆ ತರ ನೋಡಿದ್ರೆ ಮತ್ತೆ ಬೇರೆ ಕೈದಿಗಳೆಲ್ಲ ಏನ್ ಮಾಡಿದ್ದಾರೆ? ಇವ್ರಕಿನ್ನ ಕಡಿಮೆ ಆರೋಪಗಳು ಅಥವಾ ಇವ್ರಕಿನ್ನ ಕಡಿಮೆ ಅಪರಾಧಿಗಳು ಕೂಡ ಇರ್ತಾರೆ, ಅವ್ರ ಮೇಲೆ ಇನ್ನ ಕಡಿಮೆ ಆರೋಪಗಳು ಇರುತ್ತೆ. ಅಂತವ್ರು ಯಾಕೆ ಮತ್ತೆ ಸುಮ್ಮನೆ ಜೀವನ ಎಲ್ಲ ಹತ್ಕೊಂಡು ಅದ್ಯಾವುದೋ ಒಂದು ಕೋಣೆಯಲ್ಲಿ ಬಿದ್ದಿರ್ಬೇಕು, ಯಾಕೆ ಅವರಿಗೊಂದು ಇವರಿಗೊಂದು ಯಾಕೆ ಅನ್ನೋದು ಪ್ರಶ್ನೆ ಮೂಡ್ತಾ ಇದೆ. ಅದರಲ್ಲೂ ಉಮೇಶ್ ರೆಡ್ಡಿ ಅಂತಂದ್ರೆ ಸೀರಿಯಲ್ ರೇಪಿಸ್ಟು, ಕೊಲೆಗಡುಕ ಅಂತ ಹೇಳಿನೇ ಕುಖ್ಯಾತಿಯನ್ನ ಪಡೆದಿರುವಂತ ಉಮೇಶ್ ರೆಡ್ಡಿ ನಿಜವಾಗ್ಲೂ ಕೂಡ ಈ ಒಂದು ಜೈಲು ಅಕ್ಷರಶಃ ಇವರಿಗೆ ಸ್ವರ್ಗ ಆಗ್ಬಿಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಬರೋಬ್ಬರಿ ಒಂದಲ್ಲ ಎರಡೆರಡು ಮೊಬೈಲ್ಗಳನ್ನ ಇಟ್ಕೊಂಡು ಕೂತಿದ್ದಾನೆ ಇವನು, ಹೌದಲ್ಲ? ಆರಾಮಾಗಿ ಸೆಲ್ನಲ್ಲಿ ಕೂತು ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಆರಾಮಾಗಿ ಏನ್ ಬೇಕೋ ಅದು ಅಡುಗೆ ಮಾಡ್ಕೊಂಡು ತಿಂತಾ ಇರುವಂತ ವಿಡಿಯೋಸ್ ಎಲ್ಲವೂ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಟಿವಿ ಸೌಲಭ್ಯ ಇದೆ, ಮನೋರಂಜನೆಗೆ ಬೇಜಾರಾಗಬಾರ್ದು, ಟೈಮ್ ಪಾಸ್ಗೆ ಟಿವಿ ನೋಡ್ಬೇಕಲ್ಲ, ಅದಕ್ಕೋಸ್ಕರ. ಅದರಲ್ಲೂ ಒಂದೊಂದಲ್ಲ ಇವನ್ ಕತೆ, ಎಷ್ಟೆಲ್ಲಾ ಕೊಲೆಗಳು ಮಾಡಿದ್ದಾರೆ. ಅದರಲ್ಲೂ ಕೂಡ ಈ ವಿಕೃತಕಾಮಿ ಉಮೇಶ್ ರೆಡ್ಡಿ ಅಂತ ಏನ್ ಇವಾಗ ಹೇಳ್ತಾ ಇದ್ದೀವಲ್ಲ, ಈ ಒಂದು ವಿಡಿಯೋಸ್ ಅಲ್ಲಿ ನೋಡ್ತಾ ಇದ್ದೀರಿ, ಈ ಹಿಂದೆ ಈತನ ಮೇಲೆ ಸಾಲು ಸಾಲು ಆರೋಪಗಳು ಇದೆ. ಒಂದಲ್ಲ ಎರಡಲ್ಲ ಸಿಕ್ಕಾಪಟ್ಟೆ ಕೇಸ್ಗಳು ಇದೆ. ಅದರಲ್ಲೂ ಕೂಡ ಸುಮಾರು 9 ಅಥವಾ 10 ಕೊಲೆ ಮಾಡಿದ್ದಾನೆ. ಅದರಲ್ಲೂ ಕೂಡ ಒಂದು 11 ಅಥವಾ 12 ರೇಪ್ಗಳು ಮಾಡಿದ್ದಾನೆ ಈತ. ಇಂಥ ಒಬ್ಬ ರೌಡಿ ಶೀಟರ್ ಇವನು, ಇಂಥ ಒಬ್ಬ ಅಪರಾಧಿ ಇವನು. ಇವನಿದೀಗ ಇಂಥ ಜೀವನ ಮಾಡ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಈ ಹಿಂದೆಯೂ ಕೂಡ ತುಂಬಾ ಸಲ ಜೈಲಿಂದ ಎಸ್ಕೇಪ್ ಆಗುವಂಥದ್ದು, ಪೊಲೀಸರಿಗೆ ಏನಾದರೂ ಇಲ್ಲಿ ಚಳ್ಳೆಹಣ್ಣು ತಿನ್ನುವಂಥ ಕೆಲಸ, ಇದ್ರಲ್ಲೆಲ್ಲ ಫೇಮಸ್ ಇವನು. ಯಾರು ಉಮೇಶ್ ರೆಡ್ಡಿ ಅನ್ನುವಂಥ ಕ್ರಿಮಿನಲ್ ಇದಾನಲ್ಲ, ನಿಜವಾಗ್ಲೂ ಇಂಥ ಕೆಲಸಗಳನ್ನ ಮಾಡಿರುವಂಥವನು. ಈ ಹಿಂದೆ ಸಿಕ್ಕಾಪಟ್ಟೆ ಹೆಣ್ಮಕ್ಳಿಗೆ ಗೋಳ ಹಾಕೊಳ್ಳೋದು, ಅಲ್ಲಿ ಯಾರು ಕೂಡ ಅವ್ರ ಏರಿಯಾಗಳಲ್ಲಿ ಹೆಣ್ಮಕ್ಳು ಏನಾದ್ರೂ ಮನೆಯಲ್ಲಿ ಒಬ್ಬೊಬ್ಬರೇ ಇದ್ದಾರೆ ಅಂತಂದ್ರೆ ಏನಾದ್ರೂ ಗೊತ್ತಾಯ್ತು ಅಂತಂದ್ರೆ ಈತ ಅಲ್ಲಿ ಹೋಗೋದು, ಏನೋ ಒಂದು ನೆಪ ಹೇಳ್ಕೊಂಡು ಹೋಗೋದು, ಏನು ಸ್ವಲ್ಪ ಕುಡಿಯಕ್ ನೀರ್ ಬೇಕು ಅಥವಾ ಈ ಅಡ್ರೆಸ್ ಗೊತ್ತಾಗ್ತಾ ಇಲ್ಲ, ಏನೋ ಒಂದು ಸುಳ್ಳು ಸುಳ್ಳು ಕತೆಗಳನ್ನ ಹೇಳ್ಕೊಂಡು ಹೋಗೋದು, ಅಲ್ಲಿ ಹೋಗಿ ರೇಪ್ ಮಾಡಿ ಮತ್ತೆ ಅಲ್ಲಿ ಕೊಲೆ ಮಾಡಿ ವಾಪಸ್ ಬಂದ್ಬಿಡೋದು. ಇಂತಹ ಕೇಸ್ಗಳು ಲೆಕ್ಕವಿಲ್ಲದಷ್ಟು ಕೇಸ್ಗಳು ಇದೆ. ಯಾರು ಉಮೇಶ್ ರೆಡ್ಡಿ ಮೇಲೆ ಇರುವಂತಹ ಕೇಸ್ಗಳು. ಇಂತಹ ಆರೋಪಿನ, ಇಂತಹ ಅಪರಾಧಿನ, ಆರೋಪಿ ಅಲ್ಲ ಈತ ಅಪರಾಧಿ, ಇಂತಹ ಅಪರಾಧಿನ ನಿಜವಾಗ್ಲೂ ಈ ರೀತಿಯಾದಂತಹ ಜೀವನ ಸಿಗ್ತಾ ಇದೆ, ಐಷಾರಾಮಿ ಲೈಫ್ ಇವರೆಲ್ಲ ಬಾಳ್ತಾ ಇದ್ದಾರೆ ಅಂತಂದ್ರೆ ಇನ್ನು ಎಲ್ಲಿದೆ ಕಾನೂನು, ಇನ್ನು ಎಲ್ಲಿದೆ ರೂಲ್ಸು? ಏನು ಇಲ್ಲ, ಯಾವುದು ಇಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಬೇರೆ ಅಪರಾಧಿಗಳಿಗೆ ಅಥವಾ ಬೇರೆ ಆರೋಪಿಗಳಿಗೆ ಒಂದು ಧೈರ್ಯ ಬಂದ್ಬಿಡುತ್ತೆ, ಇನ್ನೇನು ಮತ್ ನಾವ್ಯಾಕೆ ಮಾಡಬಾರ್ದು, ನಾವು ಒಂದು ಕೊಲೆ ಮಾಡಿ ಹೋಗ್ಬೋದಲ್ಲ ಅನ್ನುವಂಥ ಪ್ರಶ್ನೆ ಬರುತ್ತೆ. Parappana Agrahara ಜೈಲಿನಲ್ಲಿ ಕೈದಿಗಳಿಗೆ ರಾಜ್ಯಾತೀತ ಈಗಾಗಲೇ ಸಿಗ್ತಾ ಇದೆ. ಐಸಿಸಿ ಉಗ್ರ ಶಕೀಲ್ಗೆ ಜೈಲಿನಲ್ಲೇ ಮೊಬೈಲ್ ವ್ಯವಸ್ಥೆ ಕೂಡ ಮಾಡಲಾಗಿದೆ ಅಂತೆ. ಭಾರೀ ಸಂಚಲನ ಮೂಡಿಸ್ತಾ ಇದೆ ಈ ವಿಡಿಯೋಸ್ಗಳು. ಐಸಿಸ್ಗೆ ಮುಸ್ಲಿಂ ಯುವಕರ ನೇಮಕಾತಿ ಮಾಡ್ತಿದ್ದ 2020ರಲ್ಲಿ ಸೌದಿಯ ಶಕೀಲ್ ಮನ್ನಾ ಬಂಧನ ಆಗಿತ್ತು. 2022ರಲ್ಲಿ ಸೌದಿಯಿಂದ ಭಾರತಕ್ಕೆ ಗಡಿಪಾರು ಮಾಡಲಾಗಿತ್ತು. ಬಂಧಿಸಿ 3 ವರ್ಷದಿಂದ ಜೈಲಿನಲ್ಲೇ ಇಟ್ಟಿದ್ರು ಎನ್ಐಎ ಟೀಮ್ ಅವರು. ಐಸಿಸಿ ಉಗ್ರ ಶಕೀಲ್ಗೂ ಕೂಡ ಇದೀಗ ಜೈಲಿನಲ್ಲೇ ಮೊಬೈಲ್ ವ್ಯವಸ್ಥೆ, ಟಿವಿ ವ್ಯವಸ್ಥೆ, ಅದೇ ಊಟ ಬೇಕೋ ಎಲ್ಲ ವ್ಯವಸ್ಥೆ ಸಿಗುತ್ತಾ ಇದೆ. ನೋಡಿ, ಶಕೀಲ್ದು ಕೂಡ ಒಂದೊಂದಲ್ಲ ಕರ್ಮಕಾಂಡ ಇರುವಂಥದ್ದು. ಈ ಶಕೀಲ್ ಒಂದೊಂದಲ್ಲ ಆಟ ಆಡ್ಸಿರೋದು ಪೊಲೀಸರಿಗೂ ಕೂಡ ಅಥವಾ ಬೇರೆ ಬೇರೆ ವಿಚಾರದಲ್ಲೂ ಕೂಡ. ಐಸಿಸಿಗೆ ಮುಸ್ಲಿಂ ಯುವಕರನ್ನ ನೇಮಕಾತಿ ಮಾಡ್ತಿದ್ದ ಇವನು. ಮುಸ್ಲಿಂ ಯುವಕರನ್ನೇ ಟಾರ್ಗೆಟ್ ಮಾಡ್ತಿದ್ದ, ಅಂಥವ್ರನ್ನೇ ತಲೆ ತುಂಬಿ ಅವ್ರಿಗೆಲ್ಲ ಬ್ರೈನ್ ವಾಶ್ ಮಾಡಿ ಕರ್ಕೊಂಡು ಹೋಗಿ ಈ ರೀತಿಯಾದಂಥ ಕೆಲಸಗಳನ್ನೇ ಮಾಡಿಸ್ತಾ ಇದ್ದ. 2020ರಲ್ಲಿ ಸೌದಿಯಲ್ಲಿ ಶಕೀಲ್ ಮನ್ನಾ ಅರೆಸ್ಟ್ ಆಗಿದ್ರು. 2022ರಲ್ಲಿ ಸೌದಿಯಿಂದ ಭಾರತಕ್ಕೆ ಗಡಿಪಾರು ಮಾಡಿ ಬಿಸಾಕಿದ್ರು. ಅಲ್ಲೂ ಕೂಡ ಇಟ್ಕೊಳ್ಳಲ್ಲ ಅಂತ ಹೇಳಿ ತೆಗೆದು ಹೊರಗೆ ಬಿಸಾಕಿದ್ರು. ಅದಾದ್ಮೇಲೆ 3 ವರ್ಷದಿಂದ ಜೈಲಿನಲ್ಲೇ ಇಟ್ಕೊಂಡಿದ್ದಾರೆ ಪೊಲೀಸವರು. ಜೈಲಲ್ಲೇ ಇಟ್ಕೊಂಡಿದ್ದಾರೆ ಅಂತಂದ್ರು ಕೂಡ ಈ ಒಬ್ಬ ಶಕೀಲ್ ಎಷ್ಟು ಆರಾಮಾಗಿದ್ದಾನೆ, ಏನು ಮಾಡೇ ಇಲ್ಲ, ಏನು ಗೊತ್ತೇ ಇಲ್ಲ, ಇವನಿಗೆ ಆರಾಮಾಗಿದ್ದಾನೆ. ಮತ್ತೆ ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೋಬೇಕು? ನಿಜವಾಗ್ಲೂ ಕೂಡ ಇಂಥ ಸಂದರ್ಭದಲ್ಲಿ ಗೃಹ ಸಚಿವರು ಏನು ಹೇಳ್ತಾರೆ ಇದಕ್ಕೆ? ಗೃಹ ಸಚಿವರು ನಮ್ಮ ಮಂತ್ರಿಗಳಾಗಿರುವಂತಹ ಪರಮೇಶ್ವರ್ ಅವರು ಏನ್ ರಿಯಾಕ್ಟ್ ಮಾಡ್ತಾರೆ? ಹೌದು, ತನಿಖೆ ಮಾಡಿಸ್ತೀನಿ ಅಥವಾ ನೋಡ್ತೀನಿ, ಈ ಬಗ್ಗೆ ನನಗೆ ಗಮನಕ್ಕೆ ಬರಲಿಲ್ಲ, ನನಗೆ ಗೊತ್ತಿಲ್ಲ, ಅದನ್ನ ಬಿಟ್ರೆ ಬೇರೇನು ಉತ್ತರ ನಮ್ಗಂತೂ ನಿರೀಕ್ಷೆ ಇಲ್ಲ ಗೃಹ ಸಚಿವರಿಂದ. ಗೃಹ ಸಚಿವರ ಒಂದು ಅಡಿಯಲ್ಲಿ ಇದೆಲ್ಲ ಬರುತ್ತೆ ಅಂತಂದ್ರೆ, ಇಷ್ಟೆಲ್ಲ ಆಗ್ತಾ ಇದೆ ಅಂತಂದ್ರೆ ಮತ್ತೆ ನಮ್ಮ ಗೃಹ ಸಚಿವರು ಏನ್ ಮಾಡ್ತಾ ಇದ್ದಾರೆ ಕೇಳಿದ್ರೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಅದೊಂದೇ ಉತ್ತರ ಇವ್ರ ಕಡೆಯಿಂದ ಬರುವಂತದ್ದು. ಇಲ್ಲ ಅಂತಂದ್ರೆ ತನಿಖೆ ನಡೆಸ್ತೀನಿ ಅಥವಾ ವಿಚಾರಿಸ್ತೀನಿ, ಅದಾದ್ಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ತಾರಷ್ಟೇ. ನಿಜವಾಗ್ಲೂ ಇದಕ್ಕೇನು ಉತ್ತರ ಕೊಡ್ತಾರ ಅವರು ಗೊತ್ತಿಲ್ಲ. ಇಂತಹ ಉಗ್ರನ ಕೈಯಲ್ಲಿ ಮೊಬೈಲ್ ಸಿಕ್ಕಿದ್ದು ಹೇಗೆ? ಹಾಗಾದ್ರೆ ಜೈಲಿನಿಂದ ಉಗ್ರ ಚಟುವಟಿಕೆ ಮಾಡ್ತಿದ್ದಾನ? ಐಸಿಸಿ ಉಗ್ರ ಶಕೀಲ್ಗೆ ಮೊಬೈಲ್ಗಳು ಸಿಕ್ಕಿದ ಹೇಗೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಉಗ್ರ ಶಕೀಲ್ ಯಾರ ಜೊತೆ ಮಾತಾಡ್ತಿದ್ದ? ವೈರಲ್ ವಿಡಿಯೋಸ್ಗಳ ತನಿಖೆಗೆ ಎನ್ಐಎ, ಡಿಆರ್ಐ ಏನ್ ಮಾಡ್ತಾ ಇದೆ? ಜೈಲಲ್ಲಿ ವಿಕೃತ ಕಾಮಿ ಉಮೇಶ್ ರೆಡ್ಡಿ ಹೈಫೈ ಜೀವನ ಈಗಾಗಲೇ ನಡೆಸ್ತಾ ಇದ್ದಾನೆ. ಕೋಣೆಯಲ್ಲಿ ಟಿವಿ, ಕೈಯಲ್ಲಿ ಆಂಡ್ರಾಯ್ಡ್ ಮೊಬೈಲ್ಗಳು. ರನ್ಯಾ ರಾವ್ ಪ್ರಿಯಕ್ಕಾಗಿರುವಂತಹ ತರುಣ್ ಅವನ ಹತ್ರನೂ ಕೂಡ ಮೊಬೈಲ್ ಇದೆ. ಇಂತಹ ಉಗ್ರನ ಕೈಯಲ್ಲಿ ಮೊಬೈಲ್ಗಳು ಹೇಗೆ ಸಿಗ್ತಾ ಇದೆ? ಹೇಗೆ ಸಿಗ್ತಾ ಇದೆ ಅಂತಂದ್ರೆ ಅಧಿಕಾರಿಗಳೇ ತಗೊಂಡೋಗಿ ಕೊಡ್ತಾ ಇರ್ಬೋದು, ಅದಕ್ಕೆ ಸಿಗ್ತಾ ಇದೆ ಅಷ್ಟೇ. ಇನ್ಯಾರು ತಾನೇ ಕೊಡ್ಲಿಕ್ಕೆ ಸಾಧ್ಯ? ಅದು ಕೂಡ ಅವ್ರ ಹತ್ರ ಅಧಿಕಾರಿಗಳು ಅಂತಂದ್ರೆ ಅಲ್ಲಿ ಒಂದು ಪೊಲೀಸ್ ಸಿಬ್ಬಂದಿಗಳು ಇರ್ತಾರಲ್ಲ ಜೈಲಿನೊಳಗೆ, ಅವರು ಕೂಡ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕೆಲಸ ಅಂದ್ರೆ ಇವಾಗ ಜೈಲ್ ಹೊರಗಡೆ ಏನ್ ಮೇನ್ ಗೇಟ್ ಇರುತ್ತೋ ಅಲ್ಲಿಂದ ಸ್ಟಾರ್ಟ್ ಆಗಿ ಜೈಲ್ ಒಳಗೆ ಏನ್ ಸೆಲ್ ಇರುತ್ತಲ್ಲ ಅಲ್ಲಿವರೆಗೂ ಕೂಡ ಲೈನ್ ಆಗಿ ಪೊಲೀಸರು ಅಥವಾ ಲೈನ್ ಆಗಿ ಒಂದು ಸಿಬ್ಬಂದಿ ಇರುತ್ತಲ್ಲ, ಎಲ್ಲರೂ ಕೂಡ ಎಲ್ಲ ಸೆಟ್ಟಿಂಗು, ಎಲ್ಲರೂ ಕೂಡ ಇವ್ರದೇ ಗಿಮಿಕಲ್ ನಡೆಯುವಂಥದ್ದು. ಒಬ್ರಿಗೊಬ್ರು ಒಬ್ರಿಗೊಬ್ರು ಈಗ ಹೊರಗಡೆ ಹೋಗಿ ಹೊರಗಡೆ ಅವ್ರಿಗೆ ಒಂದು 5,000 ಏನೋ ಸಿಗ್ತಾ ಇದೆ ಅಂತಂದ್ರೆ ಮತ್ತೆ ಅಲ್ಲಿಗೆ ಪಾಸಾಗಿ ಪಾಸಾಗಿ ಎಲ್ಲ ಹಣ ಅಲ್ಲಿ ಡಿವೈಡ್ ಆಗುತ್ತೆ. ಈ ರೀತಿಯಾದಂಥ ಆರೋಪಗಳು ಈ ಹಿಂದೆಯೂ ಕೇಳ್ಪಟ್ಟಿದ್ವಿ. ಅದರಲ್ಲೂ ಕೂಡ Parappana Agrahara ಜೈಲಲ್ಲೇ ಖಂಡಿತ ಹೇಗೆ ಸಿಗ್ತಾ ಇದೆ, ಏನ್ ಮಾಡ್ತಿದ್ದಾರೆ, ಇಂಥ ಆಕ್ಟಿವಿಟೀಸ್ ಹೇಗೆ ನಡೀತಾ ಇದೆ ಅಂತಂದ್ರೆ ಖಂಡಿತ ಅಲ್ಲಿರುವಂಥ ಸಿಬ್ಬಂದಿ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಎಲ್ಲವೂ ಕೂಡ ತಂದು ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ಸಿಗ್ತಾ ಇದೆ. ಇವಾಗ ಎಲ್ಲೋಯ್ತು ನಿಮ್ಮ NIA team ಅಥವಾ DRI team ಎಲ್ಲೋಯ್ತು ಈಗ? ಇದೆಲ್ಲವೂ ಕೂಡ ಕಾಣಿಸ್ತಾ ಇಲ್ವಾ ಇವರಿಗೆ? ಅಥವಾ ಇವರು ಕೂಡ ಏನಾದರೂ ಇನ್ವಾಲ್ವ್ ಆಗಿದ್ದಾರಾ? ಇದೆಲ್ಲವೂ ಕೂಡ ಇದಕ್ಕೆಲ್ಲ ಉತ್ತರ ಗೃಹ ಸಚಿವರೇ ಕೊಡ್ಬೇಕೀಗ ಅಷ್ಟೇ, ಇನ್ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇನು ಇಷ್ಟೊಂದು ವರ್ಷದಿಂದ ನಡೀತಾ ಇದೆ ಅಂತಂದ್ರೆ ಇದಕ್ಕೂ ಕೂಡ ಉತ್ತರ ಸಿಗ್ತಾ ಇಲ್ಲ. ಶಂಕಿತ ಉಗ್ರನಿಗೆ ರಾಜ್ಯ ಈತ ಈಗಾಗಲೇ ಸಿಗ್ತಾ ಇದೆ. ಬೆಂಗಳೂರಿನ ತಿಲಕ್ ನಗರ ಜುಹಾದ್ ಹಮೀದ್ ಮನ್ನಾ ಐಸಿಸಿಗೆ ಮುಸ್ಲಿಂ ಯುವಕರ ನೇಮಕಾತಿ ಮಾಡ್ತಿದ್ದ ಶಕೀಲ್ ಮೂಲಭೂತವಾದಿ ಮನಸ್ಥಿತಿ ಯುವಕರನ್ನ ಐಸಿಸ್ಗೆ ಸೇರಿಸ್ಕೊಳ್ತಾ ಇದ್ದ. ಇಕ್ರಾ ಸರ್ಕಲ್ ಎಂಬ ಆನ್ಲೈನ್ ಗ್ರೂಪ್ ಮಾಡಿ ನೇಮಕಾತಿ ಮಾಡ್ತಿದ್ದ. ಬೆಂಗಳೂರಿನಿಂದ ನಾಲ್ವರನ್ನ ಸಿರಿಯಾಗೆ ಕರೆದುಕೊಂಡು ಕೂಡ ಹೋಗಿದ್ನಂತೆ ಈತ. ಟರ್ಕಿ ಇಸ್ತಾಂಬುಲ್ ರೆಫ್ಯೂಜಿ ಕ್ಯಾಂಪ್ನಲ್ಲೇ ಮೃತಪಟ್ಟಿದ್ದಂಥ ಇಬ್ಬರು ಯುವಕರು ಸಿರಿಯಾದ ಐಸಿಸಿ ಉಗ್ರರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲೇ ಇರ್ತಾ ಇದ್ದ. ಹೇಗ್ ಮಾಡಬೇಕು, ಎಷ್ಟು ಜನ ಹುಡುಗರು ಬೇಕು, ಏನ್ ಮಾಡಬೇಕು ಅಂತ ಹೇಳಿ ನಿರಂತರ ಅವ್ರ ಕಾಂಟ್ಯಾಕ್ಟ್ ಅಲ್ಲೇ ಇದ್ದು ಈ ಒಂದು ಪ್ಲಾನಿಂಗ್ ಅನ್ನ ಮಾಡ್ತಿದ್ದ ಆರೋಪಿ ಅಪರಾಧಿ ಶಕೀಲ್ ಸಿರಿಯಾಗಿ ದೇಶದ ಹಲವೆಡೆಯಿಂದ ಯುವಕರ ಸಾಗಾಟಕ್ಕೆ ಯತ್ನ ಕೂಡ ಮಾಡಿದ್ದಾನೆ. ದೇಶಾದ್ಯಂತ ಐಸಿಸಿ ಉಗ್ರರ ಜೊತೆ ಸಂಪರ್ಕವನ್ನ ಹೊಂದಿದ್ದಾನೆ ಈ ಶಕೀಲ್. ದೇಶಾದ್ಯಂತ ಸಂಪರ್ಕ ಇದ್ರೂ ಕೂಡ ಏನಾಯ್ತು ಕೊನೆಯಲ್ಲಿ, ದುಬೈಯಲ್ಲಿದ್ದ ಇವನು ದುಬೈಯಿಂದ ವಾಪಸ್ ಎತ್ತು ಹೊರಗೆ ಬಿಸಾಕಿದ್ರು, ಇವನು ನಾವು ಕೂಡ ಇಟ್ಕೊಳ್ಳಲ್ಲ ಅಂತ ಹೇಳಿ ತೆಗೆದು ಯಾವಾಗ ಹೊರಗೆ ಬಿಸಾಕಿದ್ರು ಆವಾಗ ಇವನು ಕರ್ಕೊಂಡು ಬಂದು ಈ ಒಂದು Parappana Agrahara ಜೈಲಿನಲ್ಲಿ ಬಿಸಾಕಿದ್ರು ಪೊಲೀಸರು. ಬಿಸಾಕಿದ್ರು ಅಂತ ಹೇಳಕ್ಕಾಗಲ್ಲ, ಆರಾಮಾಗಿ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಇಷ್ಟೆಲ್ಲ ಆದ್ರೂ ಕೂಡ ಇನ್ನೇನು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಮೂಲತಃ ಬೆಂಗಳೂರು ಅಂತಂದ್ರೆ JP ನಗರ ಹತ್ರ ಏನು ತಿಲಕ್ ನಗರ್ ಇದೆಯಲ್ಲ, ಆ ಒಬ್ಬ ತಿಲಕ್ ನಗರ ಅಲ್ಲೇ ಇದ್ದಿದ್ಯವನು ಮೂಲತಃ ಅಲ್ಲಿನವನೇ. ಅಲ್ಲೇ ಇಟ್ಕೊಂಡು ಇಷ್ಟೆಲ್ಲ ಪ್ಲಾನಿಂಗ್ ಮಾಡ್ತಿದ್ದ ಈತ. ಶಂಕಿತ ಉಗ್ರರಿಗೆ ಸೇರಿಸ್ಕೊಳ್ಳೋದು ಅಥವಾ ಆ ಹುಡುಗರನ್ನ ಬ್ರೈನ್ ವಾಶ್ ಮಾಡೋದು, ಕರ್ಕೊಳ್ಳೋದು, ಮತ್ತು ಅವ್ರಿಗೆ ಬೇರೆ ದೇಶಕ್ಕೆ ಕಳಿಸೋದು, ಮತ್ತು ವಾಪಸ್ ಕರ್ಕೊಳ್ಳೋದು, ಮತ್ತು ಅಲ್ಲೇ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ಅವ್ರ ಫ್ಯಾಮ್ಲಿಗೆ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ವಾಪಸ್ ಅವ್ರನ್ನ ಅಲ್ಲೇ ಸಾಯಿಸಾಕ್ಬಿಡೋದು ಅಷ್ಟೇ, ಅಲ್ಲಿಗೆ ಅವ್ರ ಜೀವನ ಮುಗಿದೋಯ್ತು. ಈ ರೀತಿಯಾದಂತಹ ಪ್ರಕರಣಗಳು ಇದರಲ್ಲೇ ಇವನು ಭಾಗಿಯಾಗ್ತಾ ಇದ್ದ ಶಂಕಿತ ಯಾರು, ಈ ಒಬ್ಬ ಶಕೀಲ್ ಅನ್ನೋನು. ಆದ್ರೂ ಕೂಡ ಇಷ್ಟೆಲ್ಲ ಆಗ್ತಾ ಇದೆ, ಅಲ್ಲಿ ರೇಪ್ ಮಾಡಿರೋರೇ ರೇಪಿಸ್ಟ್ಗಳು ಅಥವಾ ಕೊಲೆ ಮಾಡಿರೋರೇ ಆರಾಮಾಗಿದ್ದಾರೆ ಅಂತಂದ್ರೆ ಮತ್ತೆ ಇದ್ಯಾವುದಕ್ಕೂ ಕೂಡ ಲೆಕ್ಕನೇ ಇಲ್ಲ ಅಂತ ಅನಿಸ್ತಾ ಇದೆ. ಎಸ್ ನೋಡಿ, ಕೈದಿಗಳ ಪಾಲಿಗೆ ಪಬ್ ಆಗ್ಬಿಟ್ಟಿದೆ Parappana Agrahara ಜೈಲ್. ಭರ್ಜರಿ ಪಾರ್ಟಿ ಮಾಡ್ತಾರೆ, ಸಖತ್ ಸ್ಟೆಪ್ಸ್, ಫುಲ್ ಜಾಲಿ ಜಾಲಿ ಜೀವನ ಮಾಡ್ತಿದ್ದಾರೆ. Parappana Agrahara ಜೈಲಿನಲ್ಲಿ ಕೈದಿಗಳ ಮತ್ತಷ್ಟು ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಜೈಲಲ್ಲೇ ಎಣ್ಣೆ ಪಾರ್ಟಿ, ಜೈಲಲ್ಲೇ ಮಸ್ತ್ ಮಸ್ತ್ ಡ್ಯಾನ್ಸು. Parappana Agrahara ಜೈಲಿನಲ್ಲಿ ನಿಲ್ತಾ ಇಲ್ಲ ಈ ಕರ್ಮಕಾಂಡ. ಇನ್ನೆಷ್ಟು ಕರ್ಮಕಾಂಡ ನೋಡ್ಬೇಕೋ ಏನೋ ಗೊತ್ತಿಲ್ಲ. ಕೈದಿಗಳ ಪಾಲಿಗೆ ಪಬ್ ಆಗ್ಬಿಟ್ಟಿದೆ Parappana Agrahara ಜೈಲ್. ಇಲ್ಲೇ ಭರ್ಜರಿ ಪಾರ್ಟಿಗಳು ಮಾಡ್ತಾರೆ, ಅಲ್ಲೇ ಡ್ಯಾನ್ಸ್ ಮಾಡ್ತಾರೆ, ಫುಲ್ ಜಾಲಿ ಜಾಲಿ ಜೀವನ ಮಾಡ್ತಿದ್ದಾರೆ ಇವರೆಲ್ಲ. ನೋಡಿ, ಈ ಒಂದು ವಿಡಿಯೋಸ್ ಅಲ್ಲಿ ನೋಡಬಹುದು, ಹೊಸ ಹೊಸ ವಿಡಿಯೋಸ್ಗಳು ಇದೀಗ ವೈರಲ್ ಆಗ್ತಾ ಇದೆ. ಇದು ಹೇಗ್ ವೈರಲ್ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಿಲ್ಲ, ಅಥವಾ ಅಲ್ಲೇ ಇರೋರೇ ಏನಾದ್ರೂ ಈ ಒಂದು ವಿಡಿಯೋಗಳನ್ನ ರೆಕಾರ್ಡ್ ಮಾಡಿ ವೈರಲ್ ಮಾಡ್ತಿದ್ದಾರೋ ಅದು ಗೊತ್ತಿಲ್ಲ. ಈ ಬಗ್ಗೆ ತನಿಖೆ ಆಗ್ತಾ ಇದೆ, ಈ ಬಗ್ಗೆ ಗೊತ್ತಾಗುತ್ತೆ ಅಂತ ಹೇಳಿ ಗೃಹ ಸಚಿವರು ಹೇಳಿದ್ದಾರೆ ಈಗಾಗಲೇ. ನೋಡಿ, ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಇವರೆಲ್ಲ ಅಪರಾಧಿಗಳು, ಇವರೆಲ್ಲ ಕೈದಿಗಳು. ಸ್ವಲ್ಪ ಕೂಡ ಇವರಿಗೆ ಪಶ್ಚಾತ್ತಾಪ ಇಲ್ಲ. ನೋಡಿ ಎಂತ ಸ್ಟೆಪ್ಗಳನ್ನು ಹಾಕ್ತಿದ್ದಾರೆ ನೋಡಿ ಇವರು. ಭರ್ಜರಿ ಪಾರ್ಟಿ ಮಾಡ್ಕೊಂಡು ಸಖತ್ತಾಗಿ ಸ್ಟೆಪ್ ಹಾಕೊಂಡು, ಏನೋ ಇಲ್ಲಿ ಒಳಗಿದ್ರೆ ಅಯ್ಯೋ ಆ ಜೀವನನೇ ಬೇಡ, ಜೈಲಲ್ಲಿರುವಂಥ ಜೀವನನೇ ಬೇಡಪ್ಪ, ಅದೇನೇ ಇರಲಿ ಯಾವುದೇ ಕಾರಣಕ್ಕೂ ನಾವು ತಪ್ಪು ಮಾಡಬಾರ್ದು, ತಗೊಂಡು ಹೋಗಿ ನಮ್ಮನ್ನ ಒಳಗಾಕ್ತಾರೆ, ಹಂಗೆ ಆ ಕರ್ಮಗಳು ಯಾರಿಗೆ ಬೇಕು ಅಂತ ಹೇಳಿ ಅಂದ್ಕೊಳ್ತೀವಿ. ಈ ಥರ ಆಗ್ತಾ ಇದೆ ಅಂತಂದ್ರೆ ಮತ್ತೆ ನಾವು ಕೂಡ ಯಾಕೆ ಮಾಡಬಾರ್ದು ಅಲ್ವಾ? ಮತ್ತೆ ಈ ಥರ ಕೊಲೆಗಳು ಯಾಕೆ ಮಾಡಬಾರ್ದು ಅನ್ನೋಂಥ ಪ್ರಶ್ನೆ ಸಹಜವಾಗಿ ಎಲ್ಲರ ತಲೆಯಲ್ಲೂ ಬರುತ್ತೆ. ಆರಾಮಾಗಿ ಹೋಗಿರ್ಬೋದಲ್ಲ ಒಳಗೆ ಅಂತೇಳಿ. ನಿಜವಾಗ್ಲೂ ಇದಕ್ಕೆಲ್ಲ ಉತ್ತರ ಈಗ ಕೊಡ್ಲೇಬೇಕು. ಇನ್ನೆಷ್ಟು ವರ್ಷ ಇದೇ ತರ ನಡೆಯುತ್ತೆ? ಈ ಹಿಂದೆಯೂ ಕೂಡ ಇದೇನು ಹೊಸ ಕತೆ ಅಲ್ಲ, ಈ ಹಿಂದೆಯೂ ಕೂಡ ಇಂಥ ಪ್ರಕರಣಗಳು, ಇಂಥ ಆರೋಪಗಳು Parappana Agrahara ಜೈಲಿನಲ್ಲೇ ನಾವು ಕೇಳ್ಪಟ್ಟಿದ್ವಿ. ಅದು ದರ್ಶನ್ ವಿಚಾರನೇ ಇರ್ಬೋದು ಅಥವಾ ಬೇರೆ ಕೈದಿಗಳ ವಿಚಾರನೇ ಇರ್ಬೋದು. ಆಗ್ಲೂ ಕೂಡ ಏನು ವರ್ಕೌಟ್ ಆಗಿಲ್ಲ. ಅವಾಗಷ್ಟೇ ADGPನ ಚೇಂಜ್ ಮಾಡಿದ್ರು ಗೃಹ ಸಚಿವರು. ADGP change ಆದ್ರೂ ಕೂಡ ಏನಾಯ್ತು? ಅಲ್ಲಂತೂ ಏನ್ ಚೇಂಜ್ ಆಗಲ್ಲ, ADGP ಮಾತ್ರ ಚೇಂಜ್ ಆಗಿದ್ದಾರೆ ಅಷ್ಟೇ. ಅದ್ರಲ್ಲೂ ಕೂಡ ದಯಾನಂದ್ ಅವ್ರು ಇದ್ದಾರೆ ಅಂತಂದ್ರೆ ಅಯ್ಯೋ ಆ ಥರ ಎಲ್ಲ ನಡೆಯಕ್ ಚಾನ್ಸೇ ಇಲ್ಲ, ಗೊತ್ತಲ್ಲ ಅವ್ರ ಬಗ್ಗೆ ಅಂತಾರೆ. ಇವಾಗ ಇದಕ್ಕೆ ಏನ್ ಹೇಳ್ತಾರೋ ಗೊತ್ತಿಲ್ಲ ಅವರು, ಇದಕ್ಕೆ ಅವರೇ ಉತ್ತರ ಕೊಡ್ಬೇಕೀಗ. ಇಷ್ಟೆಲ್ಲ ಆಗ್ತಾ ಇದೆ ಅಂತಂದ್ರೆ ದಯಾನಂದ್ ಅವರೇ ಇದೀಗ ಉತ್ತರ ಕೊಡ್ಬೇಕಾಗತ್ತೆ ಇದಕ್ಕೆ.
ನೋಡಿ, ಆರಾಮಾಗಿ ಪಾರ್ಟಿ ಮಾಡಿಕೊಂಡು ಜಾಲಿ ಜಾಲಿಯಾಗಿದ್ದಾರೆ. ನಾವೆಲ್ಲ ಹೊರಗಡೆ ಪಬ್ಗೆ ಹೋಗ್ಬೇಕು, ಅದು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಇವರೆಲ್ಲ ಜೈಲಲ್ಲೇ ಪಬ್ ಮಾಡ್ಕೊಂಡವ್ರೆ. ವೈರಲ್ ವಿಡಿಯೋಗಳು Parappana Agrahara ಜೈಲಿನಲ್ಲಿದ್ದ ಹಾಗಾದ್ರೆ ಅಥವಾ ಬೇರೆ ಜೈಲ್ದ ಅನ್ನುವಂಥ ಪ್ರಶ್ನೆ ಇಲ್ಲಿದೆ. ಬೇರೆ ಜೈಲಿನದ್ದ ಅನ್ನೋ ಎಲ್ಲ ಆಯಾಮದಲ್ಲಿ ತನಿಖೆ ಕೂಡ ಆಗ್ತಾ ಇದೆಯಂತೆ. 2-3 ವರ್ಷಗಳ ಹಿಂದಿನ ವಿಡಿಯೋಸ್ಗಳು ವೈರಲ್ ಆಗ್ತಾ ಇದೆಯಾ? ನಿನ್ನೆ ಅಷ್ಟೇ ಉಮೇಶ್ ಶೆಟ್ಟಿ ತರುಣ್ ವಿಡಿಯೋ ಕೂಡ ವೈರಲ್ ಆಗಿತ್ತು. ಶಂಕಿತ ಉಗ್ರ ಶಕೀಲ್ ವಿಡಿಯೋಗಳು ಭಾರೀ ವೈರಲ್ ಆಗ್ತಾ ಇದೆ. ಸದ್ಯ ತನಿಖೆಗೆ ಸೂಚನೆ ಕೊಟ್ಟಿದ್ದಾರೆ ಎಡಿಜಿಪಿ ದಯಾನಂದ್ ಅವರು. ಇವಾಗ ಏನ್ ತನಿಖೆ ಮಾಡ್ತಾರೋ ಗೊತ್ತಿಲ್ಲ. ಎಡಿಜಿಪಿ ದಯಾನಂದ್ ಅವರು ಇವಾಗ ಏನ್ ತನಿಖೆ ಮಾಡಿ ದಬ್ಬಾಕ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಇಷ್ಟೆಲ್ಲ ಕತೆನೆ ಮುಗ್ದೋಗಿದೆ, ಇವಾಗ ಏನ್ ತನಿಖೆ ಮಾಡ್ತೀರಿ, ಈಗ ಏನ್ ದಬ್ಬಾಕ್ತೀರಿ ಅಂತ ಗೊತ್ತಿಲ್ಲ. ಸ್ವಲ್ಪನೂ ನಂಬಿಕೆ ಅಂತೂ ನಮಗಂತೂ ಇಲ್ಲ. ಈಗ ವೈರಲ್ ಆಗ್ತಾ ಇರುವಂತ ವಿಡಿಯೋ ನಿಜವಾಗ್ಲೂ Parappana Agrahara ಜೈಲಿದ್ದ ಅಥವಾ ಬೇರೆ ಜೈಲ್ದ ಅಂತ ಹೇಳಿ ಇದೀಗ ಪ್ರಶ್ನೆ ಮೂಡ್ತಾ ಇದೆ. 90% ಇದು, 99% ಇದು Parappana Agrahara ಜೈಲ್ದೆ ಅಂತ ಹೇಳ್ಬೋದು.